ಪ್ರಿಯ ವೀಕ್ಷಕರೇ, Uchhishta Ganapathi Channel ಗೆ ಸ್ವಾಗತ. ಈಗ ನಿಮಗೆ ಒಂದು ಅದ್ಭುತವಾಗಿರುವಂಥ ಒಂದು ಯಂತ್ರನ ನಿಮಗೆ ಹೇಳ್ತಾ ಇದ್ದೀನಿ. ಇವೆಲ್ಲ ನೀವು ತಂತ್ರಗಳು, ಇವೆಲ್ಲ ತಂತ್ರಗಳು, ಮಂತ್ರಗಳಿಲ್ಲದೆ ತಂತ್ರಗಳು ಅತಿ ಶೀಘ್ರವಾಗಿ ಕೆಲಸ ನಡೀತವೆ. ತಂತ್ರಗಳು ಭಾಳ ಶೀಘ್ರವಾಗಿ ಕೆಲಸ ಮಾಡುತ್ತೆ. ಮಂತ್ರಗಳು ಸಾಧನೆ ಮಾಡಿ ಮಂತ್ರಗಳು ಹೇಳಬೇಕು. ಇವೆಲ್ಲ ತಂತ್ರಗಳು ದಿಢೀರ್ನ ಕೆಲಸ ಆಗುತ್ತೆ. ಇದು ತಂತ್ರ. ಈ ತಂತ್ರ ಅಂದರೆ ಯಂತ್ರ ಇಟ್ಟು ತಂತ್ರ ಮಾಡೋದು. ಶತ್ರುಗಳನ್ನ ನಾವು ತಂತ್ರದಲ್ಲೇ ಅವ್ರನ್ನ ಯಾವ ರೀತಿಯಾಗಿ ಅವ್ರನ್ನ ದೂರ ಮಾಡಬೇಕು ಆ ರೀತಿ ಮಾಡ್ಬೋದು. ಇದು ತಂತ್ರದಲ್ಲಿ ನಮಗೆ ಮಾಡೋದಂಥದ್ದು. ಕೆಲವು ತಂತ್ರ ಮಂತ್ರ ಮೂಲಿಕೆ ತಂತ್ರ ಮಂತ್ರ ಯಂತ್ರ ಮೂರು ಸೇರಿದಿ ಮಾಡೋದಿದೆ. ಅವೆಲ್ಲ ಅದು ಒಂದೊಂದು ಒಂದೊಂದು ಸ್ಟೆಪ್ಪಲ್ಲಿ. ಇದು ತಂತ್ರ. ಈ ತಂತ್ರದಿಂದನೂ ಭಾಳ ಉಪಯೋಗ ಇದೆ. ಏನು ನಾವು ಸಾಧನೆ ಇದು ಒಂದು ಮಂತ್ರ ಕಲಿಯಂಗಿಲ್ಲ, ಏನೂ ಇರೋದಿಲ್ಲ. ಈ ತಂತ್ರಗಳು ಮಾಡೋದು ಅಂದರೆ ತಂತ್ರ ಸುಮ್ಮನೆ ಏಕಾಏಕಿಯಾಗಿ ಬರೆಯೋರ್ಗಿನ್ನ ಸ್ವಲ್ಪ ಮಂತ್ರಗಾರರಾಗಿರ್ತಾರೆ, ಮಂತ್ರಗಳು ಜಪಿಸಿರ್ತಾರೆ, ಮಂತ್ರಗಳು ಹೇಳಿರ್ತಾರೆ, ಅಂಥವ್ರಿಗೆ ಇವು ಜಲ್ದಿ ಶೀಘ್ರವಾಗಿ ಕೆಲಸ ಆಗ್ತವೆ. ಏನೂ ಇಲ್ಲದೆ ದಿಢೀರ್ ಮಾಡೋಕ್ಕೆ ಹೋದವ್ರಿಗೆ ಅಷ್ಟೇನು ಕೆಲಸಗಳಾಗೋದಿಲ್ಲ. ಆದರೂ ಇದನ್ನು ಅವರು ಒಂದು ದೇವಾಂಶರ ಅಂತ ಆಗಿರೋರಿಗೆ ಆ ಕೆಲಸಗಳಾಗ್ತವೆ. ಇದನ್ನು ಮಾಡ್ಬೋದು. ಇದನ್ನು ಮಾಡಿ ಶ್ರದ್ಧಾ ಭಕ್ತಿಗಳಿಂದ ನೀವು ಈ ಯಂತ್ರನ ಮಾಡಿ, ನಂಬಿಕೆ ಇಟ್ಟು ಮಾಡಿ, ನಿಮಗೆ ಅದು 100ಕ್ಕೆ 100 ಈ ಕೆಲಸ ಆಗೋದಂತೂ ಗ್ಯಾರಂಟಿ. ಇವೆಲ್ಲ ನಾವು ಇದನ್ನು ನೋಡಿ ನಿಮಗೆ ನಾನು ತಿಳಿಸ್ತಾ ಇದ್ದೀನಿ. ಇದು ಭಾಳ ಪವರ್ಫುಲ್ ಆದಂಥ ಯಂತ್ರಗಳು. ನಿಮ್ಮ ಶತ್ರುಗಳು ನಿಮಗೆ ಪದೇ ಪದೇ ತೊಂದರೆ ಕೊಡ್ತಾ ಇದ್ದರೆ, ಕಷ್ಟ ಕೊಡ್ತಾ ಇದ್ದರೆ, ಶತ್ರುಗಳನ್ನ ಯಾವ ರೀತಿಯಾಗಿ ಅವ್ರಿಗೆ ನೀವು ಕಷ್ಟನ ಉಂಟು ಮಾಡಬೇಕು. ಅವ್ರಿಗೆ ಕಷ್ಟ ಬಂದಾಗಲೇ ನಿಮ್ಮ ಸುದ್ದಿಗೆ ಅವ್ರು ಬರೋದಿಲ್ಲ. ಅವಾಗಿಲ್ಲ ಅಂದರೆ ಕಷ್ಟ ಕೊಟ್ಟಿಲ್ಲ ಅಂದಾಗ ಏನಾಗ್ಬಿಡುತ್ತೆ, ನಿಮ್ಮನ್ನು ಕಷ್ಟ ಕೊಟ್ಟು ಕೊಟ್ಟು ಚುಚ್ಚಿ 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 ನೋಡಿ ನೋಡಿ ನಗ್ತಾ ಇರ್ತಾರೆ. ಅವ್ರಿಗೆ ಸ್ವಲ್ಪ ಕಷ್ಟ ಬಂತು ಅಂದಾಗ ಅವ್ರ ಕಷ್ಟ ನೋಡ್ಕೊಳ್ಳೋದಕ್ಕೆ ಅವ್ರಿಗೆ ಟೈಮ್ ಇರೋದಿಲ್ಲ, ಅವಾಗ ನಿಮ್ಮ ಕಡೆ ಬರೋದಿಲ್ಲ. ಅದರಿಂದ ಅವ್ರಿಗೂ ಸ್ವಲ್ಪ ಕಷ್ಟ ಸುಖ ಅನ್ನೋದು ಗೊತ್ತಾಗಬೇಕು. ಏನು ಕಷ್ಟ ಅಂದರೆ ನಾವು ಒಬ್ರು ಕಷ್ಟ ಕೊಡ್ತೀವಿ ಸುಮ್ಮನೆ ಇರೋರಿಗೆಲ್ಲ, ಅವ್ರು ಕೊಟ್ಟು ಅವ್ರ ಕಷ್ಟ ಹೆಂಗೆ ಪಡ್ತಾ ಇರ್ತಾರೆ, ಆ ನೋವು ಹೆಂಗಿದೆ ಅನ್ನೋದು ಅವ್ರಿಗೆ ತಿಳಿಬೇಕು. ಅಂಥವ್ರಿಗೆ ನಿಮಗೊಂದು ಉಪಾಯ ಹೇಳ್ತೀನಿ. ಇದು ಭಾಳ ಅದ್ಭುತವಾಗಿದೆ, ಭಾಳ ಪವರ್ಫುಲ್ ಕೆಲಸ ಮಾಡುತ್ತೆ ಅಂಥ ಒಂದು ಯಂತ್ರ ಇದು. ನೀವು ಶತ್ರುನ ಕಷ್ಟ ಉಂಟು ಮಾಡಬೇಕು ಅಂತ ಅನ್ನೋರು ಈ ಯಂತ್ರನ, ಇದು ಅತ್ಯಂತ ಪ್ರಭಾವಕಾರಿ ಯಂತ್ರ ಇದು. ಮತ್ತು ಇದು ಶೀಘ್ರವಾಗಿ ಫಲ ನಿಮಗೆ ಸಿಗುತ್ತೆ. ಯಾಕೆ ಅಂದರೆ ಇದು ತಂತ್ರ. ಇದು ತಂತ್ರ ನಿಮಗೊಂದು ವಾರಗಳಲ್ಲೇ ನಿಮಗೆ ಇದು ರಿಸಲ್ಟ್ ಬಂದ್ಬಿಡುತ್ತೆ. ನಿಮಗೆ ಇದನ್ನು ಕಾಯಿ ಅಷ್ಟೇ ಇರೋದಿಲ್ಲ. ಅದರಿಂದ ಈ ತಂತ್ರ ನಿಮಗೆ ಶೀಘ್ರವಾಗಿ ಕೆಲಸ ಆಗುತ್ತೆ. ಇದು ಒಂದು ಇದು ನೀವೇನು ಮಾಡ್ತೀರಿ, ಇದನ್ನು ಒಂದು ವಿಧಿಯುಕ್ತವಾಗಿ ಈ ಯಂತ್ರನ ಒಂದು ಪ್ರಯೋಗ ಮಾಡಬೇಕು. ಅದು ಶತ್ರುಗಳು ಮೇಲೆ ನೀವು ಅವರ ಕಷ್ಟಗಳನ್ನ ಅವ್ರನ್ನ ಪರಿಹಾರ ಮಾಡ್ಕೋಬೇಕು ಅಂದರೆ ನೀವೇನು ಮಾಡಬೇಕು ಅಂದರೆ ಒಂದು ಏನು ಮಾಡಬೇಕು ಅಂದರೆ ನೀವು ಒಂದು ಬಿಳಿ ಆದರೆ ಇದನ್ನು ಬರಿಬೇಕಾಗಿರೋದು ನೀವು ಸ್ವಲ್ಪ ಇದು ನಿಮಗೆ ಕಷ್ಟ ಆಗುತ್ತೆ. ಏನು ಅಂದರೆ ನೀವು ಇದನ್ನು ಬರಿಬೇಕಾಗಿರೋದು ಕುರಿ ಚರ್ಮ, ಕುರಿಯ ಚರ್ಮದಲ್ಲಿ ನೀವು ಬರಿಬೇಕು ಈ ಯಂತ್ರನ. ಕುರಿ ಚರ್ಮದಲ್ಲಿ ಯಾವುದ್ರಲ್ಲಿ ಬರಿಬೇಕು ಅಂದರೆ ಗೂಬೆಯ ಶುದ್ಧ ರಕ್ತದಲ್ಲಿ ಬರಿಬೇಕು. ಗೂಬೆಯ ರಕ್ತದಲ್ಲಿ ನೀವು ಈ ಯಂತ್ರನ ಬರಿಬೇಕು. ಇದು ಭಾಳ ಪವರ್ಫುಲ್ ಕೆಲಸ ಮಾಡುತ್ತೆ ನೋಡಿ, ಅಂಥ ಇಂಥ ಕೆಲಸ ಅಲ್ಲ ಇದು ಮಾಡೋದು. ನಿಮ್ಮ ಶತ್ರುಗಳನ್ನ ಹಂಗೆ ಗಡಗಡನೆ ನಡೆಸೋ ಅಂಥ ಒಂದು ಇದು ಒಂದು ಯಂತ್ರ. ಇದನ್ನು ನೀವು ಮಾಡಬೇಕು. ಕುರಿ ಚರ್ಮದಲ್ಲಿ ಇದನ್ನು ನೀವು ಗೂಬೆ ರಕ್ತದಲ್ಲಿ, ಶುದ್ಧವಾಗದಿರುವಂಥ ಗೂಬೆ ರಕ್ತದಲ್ಲಿ ಇದು ಆ ಗೂಬೆಯ ಪುಕ್ಕದಿಂದನೇ ಇದು ಬರಿಬೇಕು. ಗೂಬೆಯ ಆ ರಕ್ತನ ಅದ್ದುಕೊಂಡು ಈ ಯಂತ್ರನ ಆ ಚರ್ಮದ ಮೇಲೆ ನೀವು ಬರೆದು ಅದನ್ನು ನೀವು ಒಂದು ಅದನ್ನು ಗೂಬೆ ಪುಕ್ಕನ ಲೇಖನೆ ಮಾಡ್ಕೋಬೇಕು. ಲೇಖನೆ ಮಾಡಿಕೊಂಡು ಆ ಈ ಚರ್ಮದ ಮೇಲೆ ಇದು ಕುರಿ ಗೂಬೆ ಕುರಿಯ ಚರ್ಮದ ಮೇಲೆ ಗೂಬೆ ರಕ್ತ ಅದ್ಕೊಂಡು ಆ ಚರ್ಮದ ಮೇಲೆ ನೀವು ಬರೆದು ಆ ಯಂತ್ರನ ನೀವು ತಗೊಂಡೋಗಿ ನಿಮ್ಮ ಶತ್ರುಗಳ ಮನೆ ಹತ್ರ ಎಲ್ಲಾದರೂ ಓಡಾಡೋ ಜಾಗದಲ್ಲಿ ನೀವು ಅದನ್ನು ಭೂಮಿನಲ್ಲಿ ಇಟ್ಬಿಟ್ರಿ ಅಂದರೆ ನಿಮ್ಮ ಶತ್ರುಗಳು ನಿಮ್ಮ ಬಳಿಗೆ ಅವರು ಯಾವುದೇ ರೀತಿಯಲ್ಲೂ ನಿಮ್ಮ ಹತ್ರ ಬರೋದಿಲ್ಲ. ಕಷ್ಟ ಅದೆಂಥ ಕಷ್ಟವೇ ಆಗಲಿ, ನಿಮಗೆ ಬೆಟ್ಟದಂಥ ಕಷ್ಟವಾಗಿದ್ರೂ ಕೂಡ ಅದು ದೂರ ಆಗೋಗುತ್ತೆ. ಅವ್ರಿಗೆ ಶತ್ರುಗಳಿಗೆ ಅವ್ರ ಬೆಟ್ಟನೇ ಮುರಿದು ಬೀಳೋ ಅಂಥ ಅವ್ರ ಕಷ್ಟ ಬರುತ್ತೆ. ಅವ್ರ ಮೇಲೆ ಒಂದು ಬೆಟ್ಟ ಮುರಿದು ಬಂದರೆ ಏನು ಅವರು ಎದ್ದೇಳೋಕ್ಕಾಗುತ್ತಾ ಅಂಥ ಕಷ್ಟ ಅವ್ರಿಗೆ ಬಂದ್ಬಿಡುತ್ತೆ. ಅವಾಗ ಎದ್ದೇಳೋಕ್ಕಾಗಲ್ಲ. ಅವ್ರ ಕಷ್ಟ ನೋಡ್ಕೊಳ್ಳೋದೇ ಅವ್ರಿಗೆ ಸಾಕಾಗಿರುತ್ತೆ. ಅವಾಗ ನಿಮಗೆ ಎಲ್ಲಿ ಕಷ್ಟ ಕೊಡೋಕ್ಕಾಗುತ್ತೆ? ಅದರಿಂದ ಅವ್ರಿಗೆ ಎಚ್ಚರಿಕೆ ಕೊಡೋಕ್ಕೆ, ಕಷ್ಟ ಬರದಿರೋಂಗೆ ನಮಗೆ ಆ ಕಡೆ ಅವ್ರಿಗೆ ತಿರುಗಿಸಿದಾಗ ಅವರು ನಮ್ಮ ಸುದ್ದಿಗೆ ಬರೋಕ್ಕಾಗೋದಿಲ್ಲ. ಆ ರೀತಿಯಾದಂಥ ಒಂದು ಯಂತ್ರ ಇದು, ಭಾಳ ಪವರ್ಫುಲ್ ಆದಂಥ ಯಂತ್ರ. ಇದನ್ನೆಲ್ಲ ನೀವು ಸಿಕ್ಕಿ ಅಣಿ ಮಾಡಿಕೊಂಡು ಮಾಡಿದ್ರೆ ನಿಮ್ಮ ಶತ್ರುನ ನೀವು ಯಾವ ಥರ ನಿಮ್ಮ ಕಡೆ ಬರದಂಗೆ ಅವ್ರನ್ನ ಆ ಬೆಟ್ಟನೇ ಅವ್ರ ಮೇಲೆ ತಳ್ಳದಂಗೆ ಆಗುವಂಥ ಒಂದು ಕಷ್ಟ ಅವರಲ್ಲಿ ಬರುತ್ತೆ. ತಲೆ ಮೇಲೆ ಬೆಟ್ಟನೇ ಬಿತ್ತು ಅಂದಾಗ ಅವ್ರಿಗೆ ಎಲ್ಲಿ ಜ್ಞಾನ ಬರುತ್ತೆ ಬೇರೆಯವ್ರ ಕಡೆ?
ಅವರು ಮೌನವಾಗಿ ಆಗ್ತಾರೆ. ಆದರೆ ಸುಮ್ಮನೆ ಎಲ್ಲ ಮಾಡೋಕ್ಕೋಗಬೇಡಿ. ಸೇಡಿನಿಂದ ಮಾಡಿದ್ರಿ ಅದು ನಿಮಗೆ ಕೆಲಸ ಆಗಲ್ಲ. ಧರ್ಮ ಕರ್ಮ ಅನ್ನೋದಿರುತ್ತೆ. ಅದು ನ್ಯಾಯವಾಗಿ ನಾವು ಕಷ್ಟ ಅವರಿಂದ ಪಡ್ತಾ ಇದ್ದೀವಿ, ಕಣ್ಣೀರು ಸುರಿಸ್ತಾ ಇದ್ದೀವಿ ಅಂದರೆ ಮಾತ್ರ ನಿಮ್ಮ ಕೆಲಸ ಆಗುತ್ತೆ. ಸುಮ್ಮನೆ ಅವ್ರೇನೋ ಅವ್ರ ಮೇಲೆ ನಾವು ಜಿದ್ದನ್ನು ಸಾಧನೆ ಮಾಡ್ಕೋಬೇಕು, ಸೇಡನ್ನು ಸಾಧನೆ ಮಾಡ್ಕೋಬೇಕು, ಅವ್ರನ್ನ ನಾವು ನಾಶ ಮಾಡಬೇಕು ಅಂತ ಮಾಡಿದ್ರೋ ನಿಮಗೆ ಅದು ತಿರುಗುಬಾಣ ಆಗುತ್ತೆ, ಗ್ಯಾರಂಟಿ ಇದು. ಇದು ಮಾತ್ರ ತಿಳ್ಕೊಳ್ಳಿ. ನ್ಯಾಯ ಧರ್ಮದಿಂದ ಮಾಡಿ. ಅವರು ನಿಮಗೆ ತುಂಬ ಕಷ್ಟ ಪದೇ ಪದೇ ಕೊಡ್ತಾ ಇದ್ದರೆ ನಿರಪರಾಧಿಗಳ್ನ ಅವ್ರಿಗೆ ನೀವು ಹಿಂಗೆ ಮಾಡಿ ಆ ಕಷ್ಟನ ಅವ್ರಿಗೂ ಅನುಭವಿಸ್ಲಿ. ಆವಾಗ ಅವ್ರಿಗೆ ಬರುತ್ತೆ, ಇನ್ನೊಂದು ಸತಿ ಇನ್ನೊಬ್ಬನ ಕಷ್ಟನ ಕೊಡೋಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ನಿಮಗೆ ಆದರೆ ಸುಮ್ಮನೆ ಅವ್ರ ಸೇಡುಗೋಸ್ಕರ ಈ ಕೆಲಸ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಇವೆಲ್ಲ ಭಾಳ ಪವರ್ಫುಲ್ ಆದಂಥ ತಂತ್ರಗಳು. ಈ ತಂತ್ರಗಳು ಮಾಡಿದ್ರೆ ನಿಮ್ಗೆ ಅತಿ ಶೀಘ್ರವಾಗಿ ಕೆಲಸಗಳು ನಡೀತವೆ. ಇದು ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.